ಲೋಕಸಭಾ ಚುನಾವಣೆಯ 2019ರ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಇಂದು ನಾಮಪತ್ರ ಸಲ್ಲಿಸಿದರು. ನಗರದ ಸಿರಿಸಿದ್ದೇಶ್ವರ ದೇವಸ್ಥಾನದಿಂದ ತೆರೆದ ವಾಹನದಲ್ಲಿ ಸಾವಿರಾರು ಕಾರ್ಯಕರ್ತರ ಮಧ್ಯದಲ್ಲಿ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿ ನಾಮಪತ್ರ ಸಲ್ಲಿಸಿದರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಬಿಜೆಪಿಯ ಮುಖಂಡರು ಮಾತನಾಡಿದರು. ಈ ವೇಳೆ KS Eshwarappa, Lakshman Savadi, Appasaheb Pattanashetti, Govind Karjol, AS Patil Nadahalli, Somanagouda Patil, Ramesh Busnur, SK Bellubbi, Vijugouda Patil, ಜಿಲ್ಲಾ ಅಧ್ಯಕ್ಷ ಚಂದ್ರಶೇಖರ್ ಕೌಟಗಿ, ಇನ್ನೂ ಹಲವಾರು ಗಣ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾಡಿದ್ರ ಇವತ್ತು 2 ಲಕ್ಷ ಅಲ್ಲ 3 ಲಕ್ಷಕ್ಕೂ ಹೆಚ್ಚು ಅಂತಂದ್ರೆ ರಮೇಶ್ ಜಿಗಜಿಣಗಿ ಸಾಹೇಬರು ಆರಿಸಿ ಬರ್ತಾರ ಅಂತ ವಿನಂತಿ ಮಾಡಿ ಮುಂದಿನ ಒಂದು ಮಾತುಗಳನ್ನ ಸನ್ಮಾನ್ಯ.
ನಿಮಗೆ ಗೊತ್ತಿದೆ, ಯಾವುದೇದೋ ಕಾರಣಕ್ಕೆ ಸ್ವಲ್ಪ ನಮ್ಮನ್ನು ಬಿಟ್ಟು ದೂರ ಹೋಗಿ ತಪ್ಪು ಮಾಡದೆ ನರೇಂದ್ರ ಮೋದಿನ ಮತ್ ಪ್ರಧಾನ ಮಂತ್ರಿ ಮಾಡಬೇಕು ಅಂತ ಬಂದಂತ ಬೆಳ್ಳುಬ್ಬಿ ಅವರು ನಮ್ಮನ್ನು ಉದ್ದೇಶ ಮಾತಾಡ್ತಾರೆ.
ಸೋಲಿಲ್ಲದ ಸರ್ದಾರ, ಚಿಕ್ಕೋಡಿಯಲ್ಲಿ 3 ಬಾರಿ ಸಂಸದರಾಗಿ, ವಿಜಯಪುರದಲ್ಲಿ 2 ಬಾರಿ ಆಗಿ 3ನೇ ಬಾರಿ ಹ್ಯಾಟ್ರಿಕ್ ಸಾಧಿಸಲಿರ್ತಕ್ಕಂಥ ನಮ್ಮ ಅಭ್ಯರ್ಥಿ ಇರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬರ ನಾಮಪತ್ರ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಉಪಸ್ಥಿರ್ತಕ್ಕಂಥ ನಮ್ಮ ರಾಜ್ಯದ ಒಂದು ಘೋಷಣೆ ಇತ್ತು ಒಂದು ಕಾಲದಲ್ಲಿ, ದೇಶ ಕಿ ನೇತಾ ಕೈಸೆ ಹೋ ಅಟಲ್ ಬಿಹಾರಿ ಜೈಸೆ ಹೋ ಅಂತಕ್ಕಂಥ ಒಂದು ಘೋಷಣೆ ಇತ್ತು. ಈಗ ಇನ್ನೊಂದು ಹೊಸ ಘೋಷಣೆ, ಹಿಂದೂಸ್ತಾನ್ ಕೆ ಸಾಥ್ ವಿಶ್ವ ನೇತಾ ಕೈಸೆ ಹೋ ನರೇಂದ್ರ ಮೋದಿ ಜೈಸೆ ಹೋ ಅಂತಕ್ಕಂಥ ಮಾತು. ಬರೀ ಹಿಂದೂಸ್ತಾನ್ ಮಾತ್ರ ಅಲ್ಲ, ವಿಶ್ವದ ನಾಯಕರು ಯಾರಾದ್ರೂ ಇದ್ದರೆ ಹಿಂದೂಸ್ತಾನಕ್ಕೆ ಗೌರವ ಸಿಗುವಂತ ಕಾಲ ಬಂದಿದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರ 5 ವರ್ಷ ಆಡಳಿತ ಅಂತಕ್ಕಂಥ ಮಾತನ್ನು ನಾವ್ಯಾರು ಮರಿಬಾರದು ಬಂಧುಗಳೇ. ವಿಜಯಪುರ ಲೋಕಸಭಾ ಸದಸ್ಯರನ್ನ ಅವರಿಗೆ ಆಶೀರ್ವಾದ ಮಾಡಿ ತಾವೆಲ್ಲ ಮತಗಳನ್ನ 23ನೇ ತಾರೀಕಿಗೆ ನಿರಂತರ ತಾವು ನಿದ್ದೆ ನೀಡಿಕೆ ಎಲ್ಲ ಬಿಟ್ಟು ತನು ಮನ ಧನದಿಂದ ಸೇವೆಯನ್ನು ಮಾಡಿ ಕೆಲಸ ಮಾಡಿ ಕಮಲದ ಗುರುತಿಗೆ ಮತವನ್ನು ಕೊಟ್ಟ ಹೆಚ್ಚು ಅಂತರದಿಂದ ರಮೇಶ್ ಜಿಗಜಿಣಗಿ ಆರಿಸಿ ಕಳಿಸುವ ಮುಖಾಂತರವಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡತಕ್ಕಂಥ ಮಾತನ್ನು ಹೇಳಿ ತಮಗೆ ವಂದಿಸಿ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮೆಲ್ಲರ ನಾಯಕರು ಹಾಗೂ ಹಿಂದಿನ ಉಪಮುಖ್ಯಮಂತ್ರಿಗಳು ಮತ್ತು ಬಿಜಾಪುರ ಜಿಲ್ಲೆಯ ನೀರಾವರಿಯ ಹರಿಕಾರರು ಯಾರಾದಿದ್ರೆ ಅದು ಈಶ್ವರಪ್ಪನವರು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ, ಇವತ್ತು ನೀರಾವರಿ ಚಾಲನೆ ಕೊಟ್ಟವರು, ಕೆರೆ ನೀರು ತುಂಬಿಸುವ ಯೋಜನೆಗೆ ಚಾಲನೆ ಕೊಟ್ಟವರು, ಒಂದು ಕನಸಿಗೆ ಚಾಲನೆ ಕೊಟ್ಟವರು ಸನ್ಮಾನ್ಯ ಈಶ್ವರಪ್ಪನವರು ಅನ್ನುವಂಥ ಮಾತನ್ನು ಹೇಳಿ ತಮ್ಮನ್ನೆಲ್ಲ ಉದ್ದೇಶಿಸಿ ಸನ್ಮಾನ್ಯ ಈಶ್ವರಪ್ಪ ಅವರು ಮಾತಾಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತೇನೆ.
ಬಂಧುಗಳೇ, ಶಿವಮೊಗ್ಗದಿಂದ ಬಾಗಲಕೋಟೆಗೆ ಬಂದೆ. ಬಾಗಲಕೋಟೆಯಲ್ಲಿ ಬಂದ ನಂತರ ಕಮಲದ ಧ್ವಜಗಳು, ಭಗವಾ ಧ್ವಜಗಳು ಇಡೀ ಬಾಗಲಕೋಟೆ ತುಂಬಿದ್ ನೋಡಿ ಕಾಂಗ್ರೆಸ್ನವ್ರ ಎದೆ ನಡೆದೋಗ್ಬಿಟ್ಟಿದೆ. ಆ ಕಾಂಗ್ರೆಸ್ನವ್ರೇನೋ JDSನವ್ರಿಗೆ ಇಟ್ಕೊಂಡು ಹೊರಟಾರೆ. ಕಾಂಗ್ರೆಸ್ನ ಕೈ ಗುರ್ತು ಬಾಗಲಕೋಟೆಯಲ್ಲಿ ಮುಚ್ಚೋಗಿದೆ, ಹೆಂಗಾದ್ರೂ ಮಾಡ್ಕೊಂಡು ನಾವು ಬದುಕಬೇಕು ಅಂತ ಅನ್ಕೊಂಡು ಪಾಪ ದೇವೇಗೌಡರನ್ನ ಇಟ್ಕೊಂಡಾರ. ಎಂತ ದುಸ್ಥಿತಿ ನೋಡಿ. ಈ ಮೆರವಣಿಗೆ ನಾನಲ್ಲಿ ಗಾಂಧಿ ಚೌಕಿಂದ ಇಲ್ಲಿ ಅಂಬೇಡ್ಕರ್ ಚೌಕ್ ತನಕ ಜನಸಾಗರ. ಇದು ನೋಡಿದ ಮೇಲೆ ರಮೇಶ್ ಜಿಗಜಿಣಗಿಯವರು ಅವರ ಅಪ್ಪ ಅಮ್ಮ ಮಾಡಿದ ಪುಣ್ಯವೋ ಅವ್ರು ಮಾಡಿದ ಪುಣ್ಯವೋ ಗೊತ್ತಿಲ್ಲ, ಬಾಗಲಕೋಟೆಯಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನ ಪಡೆಯೋದು MP Bagalkot Ramesh Jigajinagi. Bagalkot ಯಾಕೆ ಬರುತ್ತೆ ಅಂತಂದ್ರೆ ನಾನು ಬಾಗಲಕೋಟೆ ಇನ್ಚಾರ್ಜ್. ಅವ್ರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಬಾಗಲಕೋಟೆ ನಾವು ಗೆಲ್ತೀವಿ, ಬಾಗಲಕೋಟೆ ಗೆಲ್ತೀವಿ ಅಂತ. ಬಿಜಾಪುರ ಬಾಗಲಕೋಟೆ ಒಂದೇ ಜಿಲ್ಲೆ ತಾನೇ ಮುಂಚೆ. ನಾನು ಅವ್ರು ಹೇಳ್ತೇನೆ ಕಾಂಗ್ರೆಸ್ ಮಿತ್ರರಿಗೆ, ನೀವು ಗೆಲ್ತೀವಿ ಗೆಲ್ತೀವಿ ಅಂತಿದ್ರಲ್ಲ, ನಾವಿವತ್ತು ಒಬ್ಬ ರಾಷ್ಟ್ರಭಕ್ತ, ಜಾತಿವಾದಿ ಅಲ್ಲ, ಎಲ್ಲರೂ ಒಟ್ಟಾಗಿರ್ಬೇಕು ಅಂತ ಹೋರಾಟ ಮಾಡಿ ಉಗ್ರಗಾಮಿಗಳನ್ನ 43 ಜನ ಯೋಧರನ್ನ ಕೊಲೆ ಮಾಡಿದಾಗ 11 ದಿನಕ್ಕೆ, ತಿಥಿ ದಿನಕ್ಕೆ 43ಕ್ಕೆ ತಗೋ 350-400 ಜನಕ್ಕೆ ಸಭೆ ಮಾಡಿದ್ರು.
ಅಂತ ಗಂಡುಗಲಿ ಪ್ರಧಾನಮಂತ್ರಿ ನಾವು ಹೊಂದಿದ್ದೇವೆ. ಇಡೀ ವಿಶ್ವ ಅಂತ ಗಂಡುಗಲಿ ಪ್ರಧಾನಮಂತ್ರಿ ನೇತೃತ್ವ ಕೊಡಕ್ ಹೊರಟಾಗ ನಾವು ಕೂಡ ನರೇಂದ್ರ ಮೋದಿಯ ಯೋಧರು, ನರೇಂದ್ರ ಮೋದಿ ನಮ್ಮ ಸೇನಾಧಿಕಾರಿ, ನಾವೆಲ್ಲರೂ ಕೂಡ ಯೋಧರು. ರಮೇಶ್ ಅಣ್ಣನ್ನ ಗೆಲ್ಲಿಸ್ತಾ ಈ ಕ್ಷೇತ್ರ, ಕರ್ನಾಟಕ ರಾಜ್ಯ, ದೇಶ ಮುಂದೆ ಭಾರತೀಯ ಜನತಾ ಪಾರ್ಟಿ ಬರೋದಕ್ಕೆ ನಾವೇನ್ ಮಾಡ್ಬೇಕು?